ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರ? ನಾವು ಆರಾಮದೇವಿ ನೋಡ್ರಿ. ಇವತ್ತು ಬೆಂಡೆಕಾಯಿ ಆಗಿದ್ವು, ಬೆಂಡೆಕಾಯಿ ಚೌಳಿಕಾಯಿ ಆಗಿದ್ದು ರೀ. ಅವನ್ನ ಇವತ್ತು ಹರ್ಕೊಂಡು ಹೋದ್ರೆ ಆಯ್ತು ಅಂಥೇಳಿ ಹಿತ್ತಲ್ದಾಗ ಬಂದೀನಿ ನೋಡ್ರಿ ನಾನು. ಮೊನ್ನೆ ಗೊಬ್ಬರ ಕಟ್ಟಿ ಹೋದಾಗಿಂದ ನಾನು ಬಂದಿರಲಿಲ್ಲ ರೀ. ಹಿಂಗೆ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ಮತ್ತು ನಮ್ಮ ಹಿತ್ತಲ್ದಾಗ ಬಂದೇನಿ ನೋಡ್ರಿ ನಾನೀಗ. ಚೌಳಿಕಾಯಿ ಆಗಿದಾವೆ ರೀ, ಬೆಂಡೆಕಾಯಿ ಆಗಿದಾವ. ಇವತ್ತು ಅವನ ಹರಿದ್ರೆ ಆಯ್ತಪ್ಪ ಅಂಥೇಳಿ ಬಂದೇನಿ ನೋಡ್ರಿ ನಾನು. ಈಗ ನೋಡ್ರಿ, ಇವು ಚೌಳಿಕಾಯಿ ಎಷ್ಟಾಗಿದಾವ. ಹಿಂಗೆ ನಾನು ಇವನ್ನ ಚೌಳಿಕಾಯಿ ಹರ್ಕೊಂಡು ಸ್ವಲ್ಪ ಬೆಂಡೆಕಾಯಿ ಹರ್ಕೊಂಡು ಹೋದ್ರಾಯ್ತು ಅಂಥೇಳಿ ಬಂದೇನಿ ನೋಡ್ರಿ. ನಮ್ಮವ್ವರಿಗೆ ಸ್ವಲ್ಪ ಆರಾಮಿದ್ದಿರ್ಲಿಲ್ಲ ರೀ. ನಾನು ನಮ್ಮವ್ವನ ಇಲ್ಲೇ ಊರಿಗೆ ಕರ್ಕೊಂಬಂದಿದ್ದೆ ನಾನು. ಹಿಂಗನ ನಾನು ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ, ಸ್ವಲ್ಪ ಆರಾಮಿಲ್ಲ ರೀ ಅವ್ರಿಗೆ, ಸ್ವಲ್ಪ ನಡ್ಯಾಕದು ಆಗಂಗಿಲ್ಲಲ್ಲ ರೀ. ಹಿಂಗೆ ನಾನು ಯಾವುದು ವಿಡಿಯೋನೂ ಮಾಡಲಿಲ್ಲ, ಯಾವುದು ಏನೂ ಹಾಕಕ್ಕೆ ಹೋಗಲಿಲ್ಲ ರೀ. ಒಂದು 8 ದಿವ್ಸದ ಮಟ್ಟ ನಮ್ಮವ್ವಾರ ನನ್ನ ಹತ್ರನೇ ಇದ್ದರು, ಹೋಗಿ ಕರ್ಕೊಂಬಂದಿದ್ದೆ ರೀ ನಾನು. ಹಿಂಗೆ ನಾನು ನಿಮ್ಮ ಜೊತೆ ಯಾವ ವಿಡಿಯೋನೂ ಶೇರ್ ಮಾಡೋಕ್ಕಾಗಲಿಲ್ಲ ರೀ ನನಗೆ. ಇವತ್ತು ಚೌಳಿಕಾಯಿ ಹರಿದು ಚೌಳಿಕಾಯಿದ್ದು ವಿಡಿಯೋ ಹಾಕಿದ್ರೆ ಆಯ್ತು ಅಂಥೇಳಿ ಹಾಕಾಕತ್ತೀನಿ ನೋಡ್ರಿ ನಾನು. ಮೊನ್ನೆ ಮಗ ಬಂದಿದ್ದ, ಬಂದ್ಕ್ಯಾರ ನಮ್ಮವ್ವಾರನ್ನ ಕರ್ಕೊಂಡು ಹೋದನ್ ರೀ ನಮ್ಮ ತಮ್ಮ. ಹಿಂಗೆ ನಾನು ಈಗ ವಿಡಿಯೋ ಮಾಡಿ ತೋರ್ಸಿದ್ರೆ ಆಯ್ತಪ್ಪ ಅಂಥೇಳಿ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ. ಈಗ ನಮ್ಮ ಹಿತ್ತಲ್ದಾಗ ಹಿಂಗೆ ಚೌಳಿ ಗಿಡ ಬೆಂಡೆ ಗಿಡ ನಾವು ಹಾಕಿದ್ದೀವಪ್ಪ ಅಂದ್ರೆ ಈಗ ಹೊರಗಿಂದ ತಂದು ತಿನ್ನೋಕ್ಕಿಂತ ಮೊದಲು ರೀ ನಾವು ಹಿಂಗೆ ಹಾಕಿದೀವಿ ಅಂದ್ರೆ ಅದೊಂದು ಖುಷಿನೇ ಇರ್ತೈತ್ರಲ್ಲ, ನಮ್ಮ ಗಿಡದಾಗಿನ ಚೌಳಿಕಾಯಿ ನಮ್ಮ ಇದ್ರಾಗಿನೂ ಅಂಥೇಳಿ ನಾವು ಹರ್ಕೊಂಡು ಪಲ್ಯನೂ ಅಷ್ಟು ರುಚಿನ ಆಗ್ತೈತೆ ರೀ. ನಾವು ಯಾವುದು ಗೊಬ್ಬರನ ಹಾಕಿರಂಗಿಲ್ಲ, ಯಾವುದು ಏನು ಕೆಮಿಕಲ್ಲ ಎಣ್ಣೆ ಹೊಡೆದಿರಂಗಿಲ್ಲಲ್ಲ ರೀ. ಈಗ ನಾನು ಪಲ್ಯನೂ ಭಾಳ ಚಲೋ ಆಗ್ತಾವೆ ನೋಡಿರಿ. ಇಷ್ಟೇ ಗಿಡ ಐತಿ ಕರೆ ರೀ, ಎಷ್ಟು ಚಂದ ಹೂವು ಅದು ಬಿಟ್ಟಾವ ನೋಡಿರಿ. ಇನ್ನೂ ಸಣ್ಣ ಸಣ್ಣ ಅದಾವ, ಮತ್ತು ಹೊಳ್ಳಿ ಹರ್ಕೊಂಡ್ರೆ ಆಯ್ತು ಅಂತೇಳಿ ದೊಡ್ಡ ದೊಡ್ಡ ಅಷ್ಟು ಹರಿಯಾಕತ್ತೀನಿ ನೋಡ್ರಿ ನಾನು. ಸಣ್ಣ ಏನು ಹರಿಯಾಕತ್ತಿಲ್ಲ ರೀ ನಾನು. ಸ್ವಲ್ಪ ಕಸಾನು ಐತಿ ನೋಡ್ರಿ ಇದ್ರಾಗ. ಎಷ್ಟು ಕಸ ಮೊನ್ನೆ ತೆಗೆದು ಹೋಗೇನು ಕರೆ ರೀ, ಆದರೂ ಕಸ ಮತ್ತು ಕಸ ಆಗೈತೆ ರೀ.
ಚೌಳಿಕಾಯಿ ಜವಾರಿ ಉರಿವ ಪಲ್ಯನೂ ರುಚಿ ಭಾಳ ಆಗ್ತೈತೆ. ಅಂದ್ರೆ ಒಮ್ಮೆ ಪಲ್ಯ ಆಗುವಷ್ಟು ಸಿಗಂಗಿಲ್ಲ, ಸ್ವಲ್ಪ ಮನ್ಯಾಗ ಇರ್ತಾವಲ್ಲ, ಅದ್ರಾಗ ನಾ ಸಂತ್ಯಾಗಿಂದ ತಂದದ್ದು ರೀ. ಅದ್ರಾಗ ಸ್ವಲ್ಪ ಕೂಡಿಸಿ ಮಾಡೋಕ್ಕಾಕತ್ರಿ. ಬೆಂಡೆಕಾಯಿ ಪಲ್ಯ ಮಾತ್ರ ಒಮ್ಮೆ ಆಗುವಷ್ಟು ಪಲ್ಯ ಮಾಡುವಷ್ಟು ಬೆಂಡೆಕಾಯಿ ಸಿಕ್ಕಾವ್ರಿ ಈಗ. ಇವ ಚೌಳಿ ಗಿಡ ಇನ್ನೂ ಸಣ್ಣ ಅದಾವಲ್ಲ, ಅಷ್ಟೊಂದು ಭಾಳ ಆಗಾಕತ್ತಿಲ್ಲ ರೀ ಇವ. ಸ್ವಲ್ಪ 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 ಸಿಗಾಕತ್ತಾವ, ಅಷ್ಟೇ ಸಾಕ್ರಿ. ಸ್ವಲ್ಪ ಮನ್ಯಾಗ ಇರ್ತಾವಲ್ಲ, ಅದ್ರಾಗ ಕೂಡಿಸಿ ಪಲ್ಯ ಮಾಡಕ್ಕೆ ಬರ್ತೈತೆ ರೀ. ಇವ ನೋಡ್ರಿ, ನೋಡಿದ್ರೆ ಗೊತ್ತಾಕ್ಕವ ಜವಾರಿ ಚೌಳಿಕಾಯಿ ಇದು. ಹೈಬ್ರಿಡ್ ಅಲ್ರಿ, ಹೈಬ್ರಿಡ್ ಅವು ದೊಡ್ಡ ಇರ್ತಾವಲ್ಲ, ಅದು ಪಲ್ಯ ಅಷ್ಟೊಂದು ಚಲೋ ಆಗಂಗಿಲ್ಲ ರೀ ಅವ. ಇದು ಜವಾರಿ ಪಲ್ಯ ಚಲೋ ಆಗ್ತೈತೆ ರೀ. ನನಗೆ ಒಟ್ಟು ವಿಡಿಯೋನೂ ಮಾಡೋಕ್ಕಾಗತ್ರಿ ಸರಿಯಾಗಿ. ನಮ್ಮವ್ವಾಗ ಆರಾಮಿಲ್ಲದಕ್ಕೆ ಒಂದು ಇಲ್ಲಕಂದ್ರೆ ಒಂದು ತೊಂದರೆಗಳು ಬರ್ತಾವಲ್ರಿ, ಹಿಂಗಾಗಿ ವಿಡಿಯೋ ಮಾಡೋಕೆ ಆಗವತ್ರಿ. ಎರಡು ಚಾಲನ್ ಅದಾವೆ ಖರೆ ರೀ. ಆ ಚಾಲನಕ್ಕೂ ಏನೋ ಮಾಡಿ ಹಾಕಕ್ಕಾಗತ್ತ, ಈ ಚಾಲನಕ್ಕೂ ಏನೋ ಮಾಡಿ ಹಾಕಕ್ಕಾಗತ್ರಿ. ನಾನಾ ವಿಡಿಯೋ ಮಾಡ್ಬೇಕಾ, ನಾನಾ ಹಾಕಬೇಕ್ರಿ. ಹಿಂಗಂಥೇಳಿ ನನಗೂ ತ್ರಾಸಾಗನ ಬಿಟ್ಟೀನಿ ರೀ ನಾನು. ತ್ರಾಸು ಅನ್ನೋಕ್ಕಿಂತ ಮೊದಲು ರೀ ಮನ್ಯಾಗ ಕೆಲಸ ಜಾಸ್ತಿ ಆಗ್ತಾವಲ್ಲ, ಹಿಂಗೆ ನಾನು ವಿಡಿಯೋನು ನಾನಾ ಮಾಡ್ಬೇಕು ರೀ, ಎಡಿಟಿಂಗು ನಾನಾ ಮಾಡ್ಬೇಕು ರೀ. ಮಕ್ಳು ಅದಾರ ಖರೆ ರೀ, ಮಕ್ಳು ಅಷ್ಟೊಂದು ಕಾಲೇಜ್ಗೆ ಹೋಗ್ತಾರೆ, ಹಿಂಗಾಗಿ ಅಷ್ಟೊಂದು ತಲೆ ಕೆಡಿಸ್ಕೊಳಂಗಿಲ್ಲ ರೀ ಅವ್ರು. ಹಿಂಗಂಥೇಳಿ ನಾನು ಸ್ವಲ್ಪ ವಿಡಿಯೋದ ಹಿಂಬಲ್ಲಿ ನಾನು ಗುದ್ದಾಡ್ಬೇಕು ನೋಡಿರಿ. ಹಿಂಗೆ ನನಗೂ ಮಾಡೋಕ್ಕಾಗಿಲ್ಲ ರೀ. ಎಲ್ಲರೂ ಕಮೆಂಟ್ ಒಳಗೆ ಹೇಳ್ತಿರ್ತಾರೆ, ದಿನಾಲು ಒಂದೊಂದು ವಿಡಿಯೋ ಹಾಕ್ರಿ, ಯಾಕೆ ಬಿಡ್ತೀರಿ ಸಿಸ್ಟ್ರ, ಹಾಕ್ಕೊಂತ ಇರ್ರಿ, ಇಲ್ಲಕ ಸಬ್ಸ್ಕ್ರೈಬು ಕಡಿಮೆ ಆಗ್ತಾವೆ, ಟೈಮೂ ಕಡಿಮೆ ಆಗ್ತಾವೆ, ಬರ್ಬರ್ತಾ ಸ್ವಲ್ಪ ಹಾಕ್ರಿ ಅಂತಾರೆ ಖರೆ ರೀ. ನನಗೆ ಟೈಮ್ ಸಿಗ್ಲಾರ್ಕ ನನಗೆ ಹಾಕಕ್ಕಾಗತ್ತೆ ನೋಡಿರಿ. ಇನ್ನು ನಮ್ಮ ಅವ್ವಾರು ಊರಿಗೆ ಹೋಗಿದ್ದಾರೆ, ಮತ್ತೊಮ್ಮೆ ಮುಂದಿನ ವಾರದಾಗ ಹೋಗ್ಬೇಕ್ರಿ ನಾನು ಊರಿಗೆ. ಅಷ್ಟಾಗಲೇ ನಾನು ಎಷ್ಟು ವಿಡಿಯೋ ಹಾಕ್ತಾರಲ್ಲ ಅಷ್ಟು ನೋಡಿ ಹಾಕ್ತೀನಿ ರೀ. ಫ್ರೆಂಡ್ಸ, ಯಾರೆಲ್ಲ ವಿಡಿಯೋ ನೋಡಾಕತ್ತಿರಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ವಿಡಿಯೋ ಹೆಂಗೆ ಬರಾಕತ್ತಾವ ಅಂಥೇಳಿ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. ನನಗೂ ಅಷ್ಟೇ ಸರಿಯಾಗಿ ವಿಡಿಯೋನ ಮಾಡೋಕ್ಕಾಗತ್ತೆ ರೀ. ಸ್ವಲ್ಪ ಮನ್ಯಾಗ ತೊಂದರೆಗಳು ಇದ್ದು ಅಂದ್ರೆ ಒಟ್ಟು ವಿಡಿಯೋ ಮಾಡೋಕ್ಕಾಗಂಗಿಲ್ಲ ರೀ. ಆದರೂ ಅದರ ಮಧ್ಯೆನ ನಾನು ಒಂದೊಂದು ವಿಡಿಯೋ ನನಗೆ ಯಾವಾಗ ಟೈಮ್ ಸಿಗ್ತೈತಲ್ಲ ರೀ ಅವಾಗ ಮಾಡಿ ಮಾಡಿ ಹಾಕಾಕತ್ತೀನಿ ರೀ. ವಿಡಿಯೋ ಮಾಡಿದ್ರು ಮನ್ಯಾಗ ಯಾರೋ ಎಡಿಟಿಂಗರ ಮಾಡಿದ್ರೆ ಅದು ಚಲೋ ಆಗ್ತೈತೆ ರೀ. ಅದು ಎಡಿಟಿಂಗು ಯಾರೂ ಮಾಡಂಗಿಲ್ಲ, ಎಲ್ಲ ನನಗೆ ಅಂದ್ರೆ ಸ್ವಲ್ಪ ತ್ರಾಸಾಗಕತ್ತೈತೆ ರೀ. ಹಿಂಗಂಥೇಳಿ ನನಗೆ ವಿಡಿಯೋ ಜಲ್ದಿ ಜಲ್ದಿ ಮಾಡಿ ಹಾಕಕ್ಕಾಗತ್ತೆ ನೋಡಿರಿ ಫ್ರೆಂಡ್ಸ.
ಇನ್ನೊಂದು ಸ್ವಲ್ಪ ಚೌಳಿ ಬೀಜ ಹಾಕಿದ್ರೆ ಚೌಳಿಕಾಯಿ ಭಾಳ ಆಗ್ತಿದ್ವು. ನಾನು ಸ್ವಲ್ಪ ಮಳೆ ಭಾಳ ಆಯ್ತಲ್ಲ ಈ ಸಲ, ಮಳೆ ಭಾಳ ಆಗೋಣ ಸ್ವಲ್ಪ ಗಿಡಗಳೆಲ್ಲ ಸತ್ತ ಹೋದವು ರೀ. ಇವೊಂದು ನಾಲ್ಕು ಆಗಿದಾವಲ್ಲ, ಅಷ್ಟ್ರಾಗ ಸ್ವಲ್ಪ ಸ್ವಲ್ಪ ಚೌಳಿಕಾಯಿ ಸಿಗಾಕತ್ತಾವ ನೋಡಿರಿ. ಮೊನ್ನೆ ಅಷ್ಟೊಂದು ಜಾಸ್ತಿ ಸಿಕ್ಕಿರಲಿಲ್ಲ, ಇವತ್ತು ಸ್ವಲ್ಪ ಜಾಸ್ತಿ ಸಿಕ್ಕಾವ ನೋಡಿರಿ. ಅಷ್ಟೇ ಸಾಕು, ಎಷ್ಟು ಬರ್ತಾವಲ್ಲ ಅಷ್ಟೇ ಸಾಕು. ಇಷ್ಟು ಸಿಕ್ಕದ ದೊಡ್ಡ ಖುಷಿ ರೀ ನಮಗೆ ಚೌಳಿಕಾಯಿ. ಯಾಕಂದ್ರೆ ನಮ್ಮ ಹಿತ್ತಲ್ದಾಗ ನಾವು ಬೆಳಿತೇವಂದ್ರೆ ಅದು ಒಂದು ದೊಡ್ಡ ಖುಷಿ ನೋಡಿರಿ. ಹೊರಗಿಂದ ತಂದು ಮಾಡಿದ್ದು ಕಿತ್ತರೆ ನಮ್ಮ ಹಿತ್ತಲ್ದಾಗ ನಾವು ಬೆಳೆದದ್ದು ನೋಡೋದ ಒಂದು ಖುಷಿ ರೀ. ಪಲ್ಯ ಮಾಡ್ಕೊಂಡು ತಿನ್ನೋದ ಒಂದು ಖುಷಿ. ನಾವು ಎಷ್ಟರ ಯಾಕೆ ಸಿಗೋಲ್ಲ ಯಾಕೆ, ಅದೊಂದು ಖುಷಿನ ಬೇರೆ ರೀ. ಈಗ ಚೆಂಡು ಹೂವಿನ ಗಿಡಗಳು ಅದಾವಲ್ಲ, ಅವ ಚೆಂಡು ಹೂವಿನ ಗಿಡಗಳು ರೀ ಸ್ವಲ್ಪ ಚಂಡಿ ಚಂಡಿ ಮ್ಯಾಲಿನೂ ತೆಗಿಬೇಕು ರೀ. ನಾನು ಮೊನ್ನೆ ಸ್ವಲ್ಪ ಮಣ್ಣೆಲ್ಲ ಮೆತ್ತಗೆ ಮಾಡಿ ಗೊಬ್ಬರ ಹಾಕಿ ಹೋಗಿದ್ದಿರಲ್ಲ, ಅವಾಗಿದ್ದ ಸ್ವಲ್ಪ ಗಿಡಗಳೂ ಚಲೋ ಬಂದಾವ್ರಿ. ಸ್ವಲ್ಪ ಗಿಡಗಳು ಮ್ಯಾಲೆ ಬಂದಾವ ನೋಡ್ರಿ. ಇವನ್ನ ಸ್ವಲ್ಪ ಮ್ಯಾಲಿನ ಚಂಡಿ ಚಂಡಿ ಏನದಾವಲ್ಲ ಸ್ವಲ್ಪ ತೆಗೆದ್ವಿ ಅಂದ್ರೆ ಗಿಡಗಳು ಪಡ್ಲು ಹೊಡಿತಾವ, ಹೂವು ಸ್ವಲ್ಪ ಜಾಸ್ತಿ ಆಗ್ತಾವೆ. ಅದಾವಲ್ಲ ಇವನ್ನ ಮ್ಯಾಲೆ ಸ್ವಲ್ಪ ಚಂಡಿ ಚೂಟುಂಡ್ರಿ ನಾವು. ಹಿಂಗೆ ಚಂಡಿ ಚೂಟಿದೀವಿ ಅಂದ್ರೆ ಸ್ವಲ್ಪ ಗಿಡಗಳು ಪಡ್ಲು ಹೊಡಿತಾವ್ರಿ. ಹಿಂಗಾಗಿ ಸ್ವಲ್ಪ ಚಂಡಿ ಚೂಟಾಕತ್ತೀನಿ ನೋಡ್ರಿ ನಾನು. ಸ್ವಲ್ಪ ಪಡ್ಲು ಹೊಡೆದು ಅಂದ್ರೆ ಹೂವು ಜಾಸ್ತಿ ಆಗ್ತಾವ್ರಿ ನೋಡ್ರಿ. ಹಿಂಗೆಲ್ಲ ಚಂಡಿ ತೆಗಿಯಾಕತ್ತೀನಿ ನೋಡ್ರಿ ನಾನು. ಚಂಡಿ ತೆಗೆದೀವಿ ಅಂದ್ರೆ ಪಡ್ಲ ಹೊಡಿತಾವ್ರಿ. ಗಿಡ ಜೀವ ಮರಗ್ತೈತೆ ಕರೆ ರೀ ಚಂಡಿ ಚೂಟಾಕ, ಆದರೂ ಏನು ಮಾಡಕ್ಕೆ ಬರಂಗಿಲ್ಲ ರೀ. ಸ್ವಲ್ಪ ನಾವು ಚಂಡಿ ಚೂಟಾಕಬೇಕಾಕತ್ರಿ. ನೋಡ್ರಿ ಮಗ್ಗಿ ಬಂದಾವ ಕರೆ ರೀ, ಮಗ್ಗಿ ಇಲ್ಲದ ಕಡ್ಸ್ಯಾರೆ ಚಂಡಿ ಚೂಟ್ ಬಿಡೋಣ್ರಿ. ಎಷ್ಟು ದೊಡ್ಡ ಹೋಗ್ಯಾವ ಖರೆ ರೀ, ಆದರೂ ತೆಗೆದು ಬಿಡೋಣ್ರಿ ನೋಡ್ರಿ. ಫ್ರೆಂಡ್ಸ್, ಮತ್ತೊಂದು ವಿಡಿಯೋದ ಹಿಂಬಲ್ ಸಿಗ್ತೀನಿ ರೀ ನಾನು. ಈಗ ಬೆಂಡೆಕಾಯಿ ಚೌಳಿಕಾಯಿ ತೆಗೆದು ತೋರಿಸ್ತಿದ್ದೆ ರೀ ನಿಮಗೆ, ಆದ್ರೆ ನನ್ನ ಹತ್ರ ಅದಾವ್ರವ. ಈಗ ನಾನು ಏನೂ ತಂದೇ ಇಲ್ಲ, ಎಲ್ಲ ನಾನು ನೋಡಿದಾಗ ಇಟ್ಕೊಂಡೇನಿ ರೀ ನಾನು ಸೀರೆ ಸೆರಗಿನೊಳಗೆ. ಈಗ ನೋಡ್ತೀನಿ ರೀ, ಮನೆಗೆ ಹೋಗಿ ಒಳಗೆ ಹೋಗಿ ತೋರ್ಸೋದಾದ್ರೆ ತೋರಿಸ್ತೀನಿ ರೀ. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ತೆಗೆದೇನು ರೀ ನಾನು. ಎಲ್ಲ ಚಂಡಿ ತೆಗೆದು ಎಲ್ಲ ಇದು ಮಾಡಿದ್ದೇನೆ. ಇಲ್ಲಲ್ರಿ, ಸನಿದ್ರಾಗ ದೀಪಾವಳಿ ಐತಿ, ದೀಪಾವಳಿಗೆ ನಮಗೆ ಹೂವು ಜಾಸ್ತಿ ಬೇಕು ರೀ. ಸಗಣಿಲೆ ಪಾಂಡ್ರವ್ರನ್ನ ಅಂಥೇಳಿ ನಾವು ಎರಡು ಮನೆ ಅದಾವಲ್ಲ, ಎರಡು ಮನೆಗೆ ಪಾಂಡ್ರವ್ರನ್ನ ಬಡಿತೀವಿ ರೀ ನಾವು ಸಗಣಿಲೆ. ಆ ಪಾಂಡ್ರವ್ರಿಗೆ ರೀ ನಾವು ಚುಚ್ಚಾಕ ಹೂ ಬೇಕೇ ಬೇಕ್ರಿ ನಮಗೆ. ಹಿಂಗಂಥೇಳಿ ಇಲ್ಲಿಕ ವರ್ಷ ಕೊಂಡ್ಕೊಂಬರ್ತಿದ್ದೆ. ಇವು ಏನು ಆಗಂಗಿಲ್ಲ, ಕೊಂಡ್ಕೊಂಬರಬೇಕು ಖರೆ ರೀ, ಆದರೂ ಇರಲಿ ರೀ. ಒಂದು ಬೆಂಡೆ ಗಿಡ ಕಿತ್ತಿತ್ತು ರೀ, ಬೆಂಡೆಕಾಯಿ ಹರಿ ಬಂದ ಅದು ಬೆಂಡೆ ಗಿಡ ಈಗ ಹಚ್ಚಾಕತ್ತೀನಿ ನೋಡ್ರಿ ನಾನು. ಗಿಡಗಳು ನೋಡ್ರಿ ಎಷ್ಟು ಚಂದ ಬದ್ನಿ ಗಿಡನೂ ದೊಡ್ಡ ಆಗ್ಯಾವ್ರಿ. ಈಗ ಮೊನ್ನೆ ಗೊಬ್ಬರ ಹಾಕಿದಾರಲ್ಲ ನಾ, ಗೊಬ್ಬರ ಹಾಕೋಣ ಬದ್ನಿ ಗಿಡಗಳು ಹಿಂಗೆ ಕಾಣಕತ್ತಾವ ನೋಡ್ರಿ. ಈಗ ಇವು ಜಲ್ದಿನ ಬದ್ನಿ ಹೂವು ಮಿಡಿ ಬಿಡ್ಬೋದು ರೀ. ನೋಡೋಣ್ರಿ ಹೆಂಗೆ ಹೆಂಗೆ ಸ್ವಲ್ಪ ಔಷಧ ಹೊಡಿಬೇಕ್ರಿ. ಇನ್ನೂ ಔಷಧ ಹೊಡೆದೇ ಇಲ್ಲ, ಔಷಧನೂ ಹೊಡಿತೀನಿ ರೀ. ನೋಡ್ರಿ ಫ್ರೆಂಡ್ಸ, ಎಷ್ಟು ಚೌಳಿಕಾಯಿ ಎಷ್ಟು ಬೆಂಡೆಕಾಯಿ ಸಿಕ್ಕಾವು. ಇದ್ರಾಗ ಸ್ವಲ್ಪ ಸ್ವಲ್ಪ ಚೌಳಿಕಾಯಿ ಮನ್ಯಾಗ ಇರ್ತಾವಲ್ಲ ಅವ್ನ ಮಿಕ್ಸ್ ಮಾಡಿ ಮಾಡಾಕೆ ಬರ್ತೈತೆ ರೀ. ಮತ್ತೊಂದು ವಿಡಿಯೋದಿಂದ ಅಲ್ಲಿ ಸಿಗ್ತೀನಿ ರೀ. ನಮಸ್ಕಾರ ವೀಕ್ಷಕರೇ.